ಸರ್, 14 ವರ್ಷ ಆದ ನಂತರ ಈಗ ಸಿನಿಮಾ ಮಾಡ್ತಾ ಇದ್ರಿ. 14 ವರ್ಷದ ನಂತರನೇ ಸಿನಿಮಾ ಮಾಡುವಂಥದ್ದು ಯಾಕಾಯಿತು ಅನ್ನೋಂಥದ್ದು, ಜೊತೆಗೆ ಈಗ ನೀವು ಸಿನಿಮಾಗೆ ವಾಪಸ್ ಬಂದಿದ್ದೀರಿ, ಮತ್ತೆ ಅಂಥದ್ದೇ ಒಂದು ಸಿನಿಮಾದ ಒಬ್ಬ ಹೀರೋನ ಸನ್ನಿವೇಶನ ಲೈಫಲ್ಲಿ ಹೀಗೆ ನೋಡ್ತಾ ಇದ್ದೀರಿ, ಏನು ಕಾಕತಾಳೆ ಅಂತ?
ಸರ್, ನಾನು ಏನಾದರೂ ಸುಮಾರು ಜನ ಬಂದು ಕತೆ ಹೇಳಿದ್ರು. ಯಾಕಂದರೆ ನಮಗೆ ಕತೆನಲ್ಲಿ ಒಂದು ಸಾರಾಂಶ ಇರಬೇಕಲ್ವ ಸರ್. ಯಾಕಂದರೆ ನಾವು 2.25 ಅವರು ಒಬ್ಬ ಸಿನಿಮಾ ಪ್ರೇಕ್ಷಕ ಥಿಯೇಟ್ರಿಗೆ ಬಂದು ನೋಡಬೇಕಾದಾಗ ಅವನಿಗೆ ಯಾವ ರೀತಿಯಲ್ಲೂ ಮೋಸ ಆಗಬಾರ್ದು. ಇವತ್ತು ತಮಗೆ ಗೊತ್ತಿದೆ, ಹೈಫೈನವರು ಜಾಸ್ತಿ ಬರೋದು ಕಡಿಮೆ ಸರ್. ಈ ಮಿಡಲ್ ಕ್ಲಾಸು ಇವರೇ ಸಿನಿಮಾ ಬಂದು ನೋಡೋದು. ಅಂಥ ಜನ ವಾರೆಲ್ಲ ದುಡಿದು ಅವನು ಏನೋ ಒಂದು ಆ ಮನಸ್ಸಿನ ಬೇಜಾರನ್ನು ಕಳ್ಕೊಳಕ್ಕೆ ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್ ಅಂತ ಬರ್ತಾರೆ ಸರ್. ಅವ್ರಿಗೆಲ್ಲೂ ಮೋಸ ಆಗಬಾರ್ದು ಅಂತ ಹೇಳಿ ನಾನು ಸುಮಾರು ಕತೆಗಳನ್ನು ನಾನು ನನ್ನ ಮಗವರು ಸೂರಜ್ ಹೇಮಂತ್ ಗೌಡರು ಕೇಳಿದಂಥ ಸಂದರ್ಭದಲ್ಲಿ ಅವರು ಯಾವುದೇ ಕಾರಣಕ್ಕೂ ಸಿನಿಮಾ ಮಾತ್ರ ಮಾಡಬೇಡಿ ಪಾಪ, ಒಂದು ಸತಿ ನಾವು ನೋವು ಅನುಭವಿಸಿರೋದೇ ಸಾಕು ಅಂತ ಅವರೇ ಹೇಳ್ತಾಯಿದ್ರು. ಈ ಒಂದು ಲ್ಯಾಂಡ್ ಲಾರ್ಡ್ ಕತೆನ ಜಡೇಶ್ ಅವರು ಬಂದು ಹೇಳಿದಂಥ ಸಂದರ್ಭದಲ್ಲಿ ಮನ ಮುಟ್ಟುವಂತಿತ್ತು ಸರ್. ಇದು ಒಂದು ಹಳ್ಳಿ ಸೊಗಡಿನ ಕತೆ, ಎಲ್ಲ ಒಂದು ಕಡೆ ಇದನ್ನು ಯಾಕೆ ಮಾಡಬಾರ್ದು ಅಂತ ಯಾರು ಮಾಡಬೇಡ ಅಂತ ಹೇಳ್ತಾ ಇದ್ದ ನನ್ನ ಮಗನೇ ಮಾಡೋಣ ಪಾಪ ಇದು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ತೆಗೆದುಕೊಂಡ್ವಿ ಸರ್.
ಅವತ್ತು Darshan ಅವರು, ಇವತ್ತು ದುನಿಯಾ ವಿಜಯ್ ಅವರು, ಅಂದರೆ ನಿಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಿರುವಂಥದ್ದು ಹೇಗೆ ಈಗ ಸ್ಟಾರ್ ನಟರನ್ನ ಹಾಕೊಂಡು ಸಿನಿಮಾ ಮಾಡುವಂತಹ ಚಾಲೆಂಜ್ ನಿಮ್ಮ ಮುಂದಿತ್ತು, ಈಗ ಹೇಗೆ ಮೂಡಿ ಬಂದಿದೆ ಸಿನಿಮಾ ಲ್ಯಾಂಡ್ ಲಾರ್ಡ್ ಅನ್ನುವಂಥದ್ದು?
ಸರ್, ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಅವತ್ತು ನಾನೇನು ರಿಸ್ಕ್ ತೊಗೊಂಡಿದ್ನೋ 7 ಕೋಟಿ ಅನ್ನೋ ಪಿಕ್ಚರು ಡಬಲ್ ಆಯಿತು. ಇವತ್ತೂ ನಮ್ಮ ಲ್ಯಾಂಡ್ ಲಾರ್ಡು ವಿಜಯ್ ಸರ್ ಕೆರಿಯಲ್ಲೇ ಒಂದು ದೊಡ್ಡ ಮೈಲಿಗಲ್ಲಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸರ್. ಬಟ್ ಬಡ್ಜೆಟ್ ಅಷ್ಟು ಇಷ್ಟು ಅಂತ ನಾನು ಹೇಳಲ್ಲ. ಸಿನಿಮಾ ಮೇಕಿಂಗ್ ನೋಡಿದಾಗ, ಆ ಸ್ಟಾರ್ ಕ್ಯಾಸ್ಟ್ಗಳು ನೋಡಿದಾಗ ಗೊತ್ತಾಗುತ್ತೆ ಸರ್. ತಾವೇ ಹೇಳ್ತೀರ ಅವತ್ತಿನ ದಿವಸ ಸಿನಿಮಾ ರಿಲೀಸ್ ಆದಮೇಲೆ.
ಸರ್, ಸಾರಥಿ ಎಷ್ಟು ಕಲೆಕ್ಷನ್ ಆಗಿತ್ತು ಸರ್ ನಿಮ್ಮ ಲೈಫಲ್ಲಿ? ಅದು ಎಷ್ಟು ಸ್ಪೆಷಲ್ ಸಿನಿಮಾ ಆಗಿತ್ತು ಅಂತ?
ಅಲ್ಲ, ನನಗೇನು ಯಾವುದೇ ರೀತಿ ಮೋಸ ಆಗಿಲ್ಲ, ನಾನು ಸೇಫ್ ಆಗಿದ್ದೆ ಸರ್. ಚೆನ್ನಾಗಾಯಿತು
ಎಸ್, ಈಗೆಲ್ಲವೂ ಕೂಡ ಒಂದು ಸಿನಿಮಾದ ಲಾಜಿಕ್ ಮ್ಯಾಜಿಕ್ ಬೇರೆಯೇ ಇದೆ. ಸೊ Satyaprakash ಅವ್ರಿಗೆ ಈಗಿರುವಂತಹ ದೊಡ್ಡ ಸವಾಲೇನು ಸರ್? ಜನರನ್ನಂದರೆ ಒಂದು ಸೆಟ್ಟು ಸ್ಟಾರ್ ಸಿನಿಮಾಗಳಿದ್ದರೆ ಮಾತ್ರ ಜನರು ಥಿಯೇಟ್ರಿಗೆ ಬರ್ತಾರೆ ಅಂತ ಒಂದು ಕಾನ್ಸೆಪ್ಟ್ ಇದೆ, ಒಂದಿಷ್ಟು ಒಳ್ಳೆಯ ಸಿನಿಮಾಗಳು ಬಂದರೆ ಥಿಯೇಟ್ರಿಗೆ ಬರ್ತಾರೆ ಅಂತ ಒಂದು ಮಾತುಕತೆ ಇದೆ. ಒಬ್ಬ ನಿರ್ಮಾಪಕರಾಗಿ ಯಾವಾಗ ಸಿನಿಮಾವನ್ನು ತೆರೆಗೆ ತರುವಂಥ ಪ್ಲ್ಯಾನ್ ಇದೆ ಈಗ ಲ್ಯಾಂಡ್ಲಾರ್ಡ್ನ?
ಸರ್. ಈಗ ಎಲ್ಲ ಅಂದ್ಕೊಂಡಂತೆ ಆದರೆ ನಾವು ನವಂಬರು ಫಸ್ಟ್ ವೀಕ್ ಬರಬೇಕು ಅಂತ ಇದ್ದೀವಿ ಸರ್. ಅದ್ರ ಮಧ್ಯೆ ನಮ್ಮ ದೊಡ್ಡ ದೊಡ್ಡ ಇನ್ನೂ ಒಂದು 2-3 ಸಿನಿಮಾಗಳು ಬಂದು ಹೋದ ನಂತರ ಪ್ಲ್ಯಾನ್ ಮಾಡೋದಕ್ಕೆ ಆಲ್ರೆಡಿ ನಾವೆಲ್ಲ ಡಿಸೈಡ್ ಮಾಡಿದ್ದೀವಿ ಸರ್. ನವಂಬರ್ಗಂತೂ ಬಂದೇ ಬರ್ತೀವಿ ಸರ್.
ಇದೆಲ್ಲ ಆದ ನಂತರ ಮತ್ತೆ Darshan ಅವ್ರ ಜೊತೆ ನೀವು ಮಾತುಕತೆ ಮಾಡಿದ್ದು, ಭೇಟಿ ಮಾಡಿದ್ದು, ಯಾವ್ದಾದ್ರು ಘಟನೆಗಳು, ಸನ್ನಿವೇಶಗಳು ನೆನಪಾಗುತ್ತಾ ನಿಮ್ಮ ಸಿನಿಮಾ ಎಲ್ಲ ಜರ್ನಿ ಮುಗಿದ್ಮೇಲೆ ಇನ್ ಬಿಟ್ವೀನ್ ಅನ್ನುವಂಥದ್ದು ಸರ್, ಬೇರೆ ಬೇರೆ ಕಾರಣಕ್ಕಾಗಿರ್ಬೋದು?
ಅಂಥ ಸಂದರ್ಭ ಇನ್ನೂ ಯಾವುದು ಬಂದಿಲ್ಲ ಸರ್, ಬಂದೇನು ಭೇಟಿ ಮಾಡಿಲ್ಲ ಅಂತ.
ಸಾರಥಿನೇ ಲಾಸ್ಟ್ ಸರ್.
ಹೌದು.
ಸಾರಥಿ ಆದ ನಂತರ ಸಂಪರ್ಕ?
ಅಲ್ಲ, ಅದಕ್ಕೆ ಮುಂಚೆ ಸುಮಾರು ಸತಿ ಮಾತಾಡಿದ್ದೀವಿ.
ಅಲ್ಲ, ಬೇರೆ ಕಾರಣಕ್ಕೆ ಏನಾದ್ರು ಭೇಟಿ ಮಾಡಿದ್ದು, ಮಾತಾಡಿದ್ದು, ಅವಾಗ ಹೇಗಿದ್ರು ಏನೋ ಅನ್ನುವಂಥದ್ದು ಏನಾದ್ರು?
ಇಲ್ಲ, ಅಂಥ ಸಂದರ್ಭ ಯಾವುದು ಕೂಡ ಬಂದಿರಲಿಲ್ಲ. ಇದು ಒಂದು ಚುನಾವಣಾ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ಒಂದು ಪಕ್ಷಕ್ಕೋಸ್ಕರ ಕ್ಯಾನ್ವಾಸಿಗೆ ಬಂದಿದ್ದರು. ಅವ್ರಿಗೆ ಬೇಕಾದ ತುಂಬ ವ್ಯಕ್ತಿ ನಿಂತಿದ್ದಾರೆ ಅಂತೇಳಿ ಬಂದಾಗ ಜೊತೆಯಲ್ಲೇ ನಾವು ಕ್ಯಾನ್ವಾಸ್ ಮಾಡಿದ್ವಿ ಅಷ್ಟೇ.
ಸರ್, ಫೈನಲಿ ಅಂದರೆ ಅವರವರ ಹೇಳುವಂಥ ಮಾತುಗಳೇ, ಡೈಲಾಗ್ಗಳು ಸಿನಿಮಾಗಳಲ್ಲಿ ಅಭಿಮಾನಿಗಳು ಆರಾಧಿಸ್ತಾರೆ. ಒಂದು ಸಾಂಗು ಈಗ ಡೆವಿಲ್ದು ರಿಲೀಸ್ ರೆಡಿ ಆಗಿರ್ತಕ್ಕಂಥದ್ದು, ಇದ್ದರೆ ನೆಮ್ಮದಿ ಆಗಿರಬೇಕು ಅನ್ನುವಂಥದ್ದು. ಸೊ ಅವರಿಲ್ದೇನೆ ಮತ್ತೆ ಸಿನಿಮಾ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಏನು ಹೇಳ್ತೀರಿ ಅನ್ನುವಂಥದ್ದು?
ಅಲ್ಲ, ನಾನು ಹೇಳೋದು ಇಷ್ಟೇ ಸರ್, ಒಳ್ಳೇದಾಗಲಿ, ಚೆನ್ನಾಗಿ ಮೂಡಿ ಬರಲಿ, ಪ್ರೇಕ್ಷಕರು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊಳತ್ತೀನಿ. ಯಾಕಂದರೆ ಕೋಟ್ಯಾಂತರ ರೂಪಾಯಿ ಹಾಕಿರೋ ನಿರ್ಮಾಪಕನು ಅವ್ರಿಗೂ ಒಳ್ಳೇದಾಗಬೇಕು ಅನ್ನೋದು ಒಂದೇ ಮೂಲ ಉದ್ದೇಶ.
Thank you sir, thank you.
Thank you sir.
Yes, ಇದಿಷ್ಟು 14 ವರ್ಷಗಳ ಹಿಂದೆ ಸಾರಥಿ ನಿರ್ಮಾಪಕರು, ಈಗ ಲ್ಯಾಂಡ್ ಲಾರ್ಡ್ನ ನಿರ್ಮಾಪಕರಾಗಿರ್ತಕ್ಕಂತಹ Satyaprakash ಅವರ ಮಾತಾಗಿರ್ತಕ್ಕಂಥದ್ದು. ಇಡೀ ಒಂದು ಸಿನಿಮಾ ಜರ್ನಿ ಆಗಿರ್ಬೋದು, ಸೊ ಅವರ ಸಿನಿಮಾ ನಿರ್ಮಾಣದ ರೂಪುರೇಷೆಗಳು ಹೇಗಿತ್ತು ಅನ್ನೋದ್ರ ಬಗ್ಗೆ TV9 ಜೊತೆ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.